ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಒಂದು ಚೆನ್ನಾಗಾಗಿರ್ತಕ್ಕಂಥ ಮೋಟಿವೇಶನ್ ವಿಡಿಯೋವನ್ನು ನಮ್ಮ KRTET ಆಸ್ಪಿರೆಂಟ್ಸ್ಗಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ವೈಯಕ್ತಿಕವಾಗಿರ್ತಕ್ಕಂಥ ನನಗೆ ಟೆಲಿಗ್ರಾಮೇ ಮತ್ತು ಇನ್ಸ್ಟಾದಲ್ಲಿ ಮೆಸೇಜ್ಗಳು ಬಂದಿತ್ತು. ಕಡಿಮೆ ದಿನದಲ್ಲಿ KRTETಯನ್ನು ಟೆಟ್ಟನ್ನು ಹೇಗೆ ಕ್ಲಿಯರ್ ಮಾಡಬೇಕು ಅಂತ. ಯಾಕಂದರೆ ನಾನು ಕೂಡ KRTETಲ್ಲಿ 122ನೇ ಮಾಡಿದ್ದೀನಿ. ನನಗೆ ಚೆನ್ನಾಗಿ ಅನುಭವವಿದೆ. ಟೆಟ್ಟಲ್ಲಿ ಯಾವ ಏರಿಯಾದಿಂದ ಎಲ್ಲಿಗೆ ಪ್ರಶ್ನೆಗಳು ಬರ್ತವೆ, ಹೇಗೆ ಓದಬೇಕು ಅಂತ. ಸದ್ಯಕ್ಕಂತೂ KRTETಯ ಪರಿಸ್ಥಿತಿ ಏನಾಗಿದೆ ಅಂತ, ಯಾಕಂದರೆ 2014ರಿಂದ KRTETಯನ್ನು ಇಂಪ್ಲಿಮೆಂಟೇಷನ್ ಮಾಡಿದಾಗ ಇಲ್ಲಿವರೆಗೂ ಕೂಡ KRTETಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಹಳಷ್ಟು ವಿಭಿನ್ನತೆಗಳನ್ನು ಕಾಣಿದ್ದೀವಿ. ಮೊದಲಿರ್ತಕ್ಕಂಥ ಕ್ವಶನ್ ಪೇಪರು ಈಗಿರ್ತಕ್ಕಂಥ ಕ್ವಶನ್ ಪೇಪರ್ಗೆ ಅಜಗಜಾಂತರ ವ್ಯತ್ಯಾಸವನ್ನು ಇದೆ ಪ್ರಶ್ನೆಗಳ ವಿನ್ಯಾಸದಲ್ಲಿ, ಪ್ರಶ್ನೆ ಕೇಳ್ತಕ್ಕಂಥ ವಿಧದಲ್ಲಿ. ಆದರೆ ಕೆಲವು ಏರಿಯಾಗಳಿದ್ದಾವೆ. ಬಹಳ ಸ್ಮಾರ್ಟ್ ವರ್ಕ್ ಮಾಡಿರಿ. ಅಷ್ಟೇನು ಹಾರ್ಡ್ ವರ್ಕ್ ಇಲ್ಲ, ನಾನು ಹೇಳ್ತೀನಿ. ಎಲ್ಲಿಂದ ಏನೇನು ಓದಬೇಕು ಅನ್ನೋದನ್ನು ಕೂಡ ಕಡೆವರೆಗೂ ಹೇಳ್ತೀನಿ. ಖಂಡಿತವಾಗಿ ನಿಮಗೆ ಮೋಟಿವೇಟೆಡ್ ಸಿಗ್ತದೆ. ದಯಮಾಡಿ ಒಂದು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಾದರೆ ನನ್ನ ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದ್ದಾವೆ, ಅದನ್ನೇ ಕೊಡ್ತೀನಿ. ಕೆಲವು ದಿನಗಳಲ್ಲಿನೂ ಕೂಡ ನಾನು ನಿಮಗೆ KRTET ಕ್ಲಾಸಸ್ಗಳನ್ನು ತೊಗೊಳ್ತಾ ಹೋಗ್ತೀನಿ. ಫಸ್ಟ್ ಭಾಷೆ ಕನ್ನಡಕ್ಕೆ ಬರೋಣ. ಕನ್ನಡ ನೀವು ಭಾಷೆ ಒಂದಾದರೂ ತೊಗೊಳ್ರಿ, ಭಾಷೆ ಎರಡಾದರೂ ತೊಗೊಳ್ರಿ, ಪೇಪರ್ 1 ಆದರೂ ತೊಗೊಳ್ರಿ, ಪೇಪರ್ 2 ಆದರೂ ತೊಗೊಳ್ರಿ. ನೀವು ಗದ್ಯ ಮತ್ತು ಪದ್ಯ ಭಾಗವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಕಾಂಪ್ರಿಹೆನ್ಷನ್ ಕ್ವಶನ್ಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವೆಷ್ಟು ಕ್ವಶನ್ಗಳನ್ನು ಪ್ರಾಕ್ಟೀಸ್ ಮಾಡ್ತೀರಿ ಅಷ್ಟು ನಿಮ್ಗೆ ಏನಾಗ್ತದಪ್ಪ ಅಂದರೆ ಹಿಡಿತಾ ಬರ್ತದೆ. ಅಲ್ಲಿ ಪೂರಕವಾಗಿರ್ತಕ್ಕಂಥ ಉತ್ತರಗಳನ್ನು ಹುಡುಕೋದಾಗಿರ್ಬೋದು, ವ್ಯಾಕರಣ ಆಧಾರಿತ ಪ್ರಶ್ನೆಗಳಾಗಿರ್ಬೋದು, ಅದನ್ನು ನೀವು ಚೆನ್ನಾಗಿ ಏನು ಮಾಡಬೇಕಪ್ಪ ಅಂದರೆ ಪ್ರಾಕ್ಟೀಸ್ ಮಾಡಲೇಬೇಕು. ಒಂದು ಐದಾರು ಕ್ವಶನ್ ಪೇಪರ್ಗಳನ್ನು ನೋಡಿದರೆ ಯೂಸ್ ಆಗ್ತದೆ. ಇನ್ನು 6ರಿಂದ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದ ವ್ಯಾಕರಣವನ್ನು ಒಂದು ಸಾರಿ ಓದಿಕೊಳ್ಳಿ. ಸ್ವಲ್ಪ ನೀವು ಏನು ಬೇಕಂದ್ರೆ ಅಥೆಂಟಿಕ್ ಆಗಿರ್ತಕ್ಕಂಥ ಮಟೀರಿಯಲ್ಸ್ ಬೇಕು. ಅರಳಗುಪ್ಪಿ ಅಂತ ಒಂದು ಬರ್ತದೆ, ಶಿವರಾಮ್ ಕಾರಂತ್ ಅವ್ರದ್ದು ಕನ್ನಡ ಮಧ್ಯಮ ವ್ಯಾಕರಣ ಅಂತ ಒಂದು ಬರ್ತದೆ. ಅವೆರಡು ನನಗೆ ಗ್ರಾಮರ್ ಅಂದರೆ ಕನ್ನಡದಲ್ಲಿ ನಾನು ತುಂಬ ರೆಫರ್ ಮಾಡಿರ್ತಕ್ಕಂಥ ಬುಕ್ಸ್ ಅರಳಗುಪ್ಪಿ ಮತ್ತು ಶಿವರಾಮ್ ಕಾರಂತ್ ಅವ್ರದ್ದು. ಬಟ್ ನೀವು ಈಗ ಏನು ಮಾಡಿ ಅಂತಂದರೆ, ನಿಮ್ಮ ಕಡೆ ಇರ್ತಕ್ಕಂಥ 6ರಿಂದ 10ನೇ ತರಗತಿಯ ಪುಸ್ತಕ ಇರಲಿಲ್ಲ ಅಂದರೆ KTBS ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಡ್ರಿ, ಅಲ್ಲಿ ಸಿಗ್ತವೆ. Don't worry, okay. ಇವಾಗ ಎಲ್ಲ ಮಟೀರಿಯಲ್ಗಳು ನಿಮಗೆ ಸಿಗ್ತವೆ, ಏನೂ ನಿಮಗೆ ಕಷ್ಟ ಇಲ್ಲ. ಸ್ವಲ್ಪ 6ರಿಂದ 10ನೇ ತರಗತಿ ಇರ್ತಕ್ಕಂಥ ಕನ್ನಡ ಗ್ರಾಮರನ್ನು ನೋಡಿಕೊಂಡ್ರೆ ಸಾಕು, ನಿಮಗೆ CETಯಲ್ಲಿನೂ ಕೂಡ ಯೂಸ್ ಆಗ್ತದೆ. ಏನು ವರ್ಣಮಾಲೆ ಇರ್ಬೋದು, ಸಂಧಿ ಇರ್ಬೋದು, ಸಮಾಸ ಇರ್ಬೋದು, ವಿಭಕ್ತಿ ಪ್ರತ್ಯಯಗಳಿರ್ಬೋದು, ಅವ್ಯಯಗಳಿರ್ಬೋದು, ಕ್ರಿಯಾರೂಪ ಇರ್ಬೋದು, ಅನ್ಯ ದೇಶೀಯ ಪದಗಳಿರ್ಬೋದು, ಪದಗಳ ಅರ್ಥ ಇರ್ಬೋದು, ಕವಿ ಲೇಖಕರ ಪರಿಚಯ, ಕೃತಿಗಳಿರ್ಬೋದು, ಎಲ್ಲ ಡಿಕ್ಟು ಕ್ವಶನ್ಸ್ಗಳು ಪುಸ್ತಕದಲ್ಲಿಂದನೇ ಇರ್ತವೆ. ನಿಮ್ಗೆ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಬೇಕಾತಂದ್ರೆ PUC first ಮತ್ತು ಸೆಕೆಂಡ್ ಇಯರ್ PUCಗಳನ್ನು ಓದಿ ಟೆಕ್ಸ್ಟ್ ಬುಕ್, ಮತ್ತು ಅದರಲ್ಲಿ ಐಚ್ಛಿಕ ಕನ್ನಡ, ಆಪ್ಷನಲ್ ಕನ್ನಡ PUCಯಲ್ಲಿ ಬುಕ್ಸ್ಗಳು ಕೂಡ ಇದ್ದಾವೆ. ಯಾರಿಗೆಲ್ಲ ಕನ್ನಡದಲ್ಲಿ ಡೆಪ್ತ್ ಆಗಿರ್ತಕ್ಕಂಥ ಬೇಕನ್ನೋರು ಫಸ್ಟ್ ಮತ್ತು ಸೆಕೆಂಡ್ PU optional Kannada ಬುಕ್ಸ್ಗಳನ್ನು ಓದಿದರೆ ಸಾಕು. ಕನ್ನಡದಲ್ಲಿ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ಬರೋದಿಲ್ಲ. ಜಸ್ಟ್ ಹೈಸ್ಕೂಲ್ ಬುಕ್ಸ್ಗಳನ್ನು, PU ಬುಕ್ಸ್ಗಳನ್ನು ಕನ್ನಡದಲ್ಲಿ ಪರ್ಫೆಕ್ಟ್ ಮಾಡಿಕೊಡ್ರೆ ಕನ್ನಡದಲ್ಲಿ ಆರಾಮಾಗಿ ನೀವು ಅಂಕಗಳನ್ನು ವ್ಯಾಕರಣ ಸೆಕ್ಷನ್ದಿಂದ ಗಳಿಸ್ತೀರಿ.
ಇನ್ನು ನಿಮಗೆ ಬೋಧನಾ ಪದ್ಧತಿ, ಪೆಡಾಗೋಗಿ ಅಂತ ಕರಿತೀವಿ, ಬೋಧನಾಶಾಸ್ತ್ರ. ಸೊ ನಾನು ರೆಫರ್ ಮಾಡಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಓಬ್ಳೇಶ್ ಗಟ್ಟಿ ಅಂತ ಒಂದು ಪುಸ್ತಕ ಬಂದಿತ್ತು. ಸೊ ನಾನು ಓದುವಾಗ ಓಬ್ಳೇಶ್ ಗಟ್ಟಿ ಅವ್ರದ್ದು. ಆಮೇಲೆ ನೆಕ್ಸ್ಟ್ ಅನುಸೂಯ ಪರ್ಗಿ ಅವ್ರದ್ದು ಒಂದು, ಅನುಸೂಯ ಪರ್ಗಿ. ಆಮೇಲೆ ಡಿ ಎಡ್ದು ಒಂದು ಕನ್ನಡ ವಿಷಯಾಧಾರಿತ ಬೋಧನಾ ಪದ್ಧತಿ ಅಂತ ಫಸ್ಟ್ ಇಯರ್ದು ಬುಕ್ಸ್ ಇತ್ತು, D.Ed first year Kannada books, ಓಕೆನಾ? ಅದೆಲ್ಲಾದರೂ ಸಿಕ್ಕರೆ ಓದಿ ಖಂಡಿತವಾಗಿ. ಡಿ.ಎಡ್ ಫಸ್ಟ್ ಇಯರ್ದು ವಿಷಯಾಧಾರಿತ ಬೋಧನಾ ಪದ್ಧತಿ ಕನ್ನಡ ಅಂತಕ್ಕಂಥದ್ದು, ಅಲ್ಲಿಂದನೇ ಡೈರೆಕ್ಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳು ನಿಮಗೆ ಬರ್ತದೆ. ಸೊ ಕನ್ನಡ ಬೋಧನಾ ಪದ್ಧತಿಯಲ್ಲಿ 15 ಮಾರ್ಕ್ಸಲ್ಲಿ ಏನು ಕೇಳ್ತಾರಪ್ಪ ಅಂದರೆ ವಿಶೇಷವಾಗಿ ಮೊದಲು ಬೋಧನಾ ಉದ್ದೇಶಗಳು ಕೇಳ್ತಾರೆ. ಗದ್ಯದ್ದು, ಪದ್ಯದ್ದು, ವ್ಯಾಕರಣದ್ದು. ಗದ್ಯ ಬೋಧನಾ ವಿಧಾನಗಳು, ಪದ್ಯ ಬೋಧನಾ ವಿಧಾನಗಳು, ವ್ಯಾಕರಣ ಬೋಧನಾ ವಿಧಾನಗಳು, ಭಾಷಾ ಕೌಶಲ್ಯಗಳು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಸ್ ಬರ್ತದೆ. ಓಕೆ, ಲ್ಯಾಂಗ್ವೇಜ್ ಸ್ಕಿಲ್ಸ್ ಅಂತ ಕರಿತೀವಿ. ಸೊ ಇದನ್ನು ಓದ್ಕೊಂಡೋಗಿ ಇಲ್ಲಿಂದ 2-3 ಮಾರ್ಕ್ಸ್ ಅಂದ್ರೆ ಆರಾಮಾಗಿ ನಿಮಗೆ ಕೇಳ್ತಾರೆ. ಭಾಷಾ ಕೌಶಲ್ಯಗಳು LSRW ಅಂತ ಕರಿತೀವಿ, ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ ಮತ್ತು ಬರೆಯುವಿಕೆ. ಆಮೇಲೆ ಬೋಧನಾ ಕಲಿಕಾ ಸಾಮಗ್ರಿಯಲ್ಲಿ ಪಠ್ಯ ಪುಸ್ತಕಗಳು ಬರ್ತವೆ, ದೃಕ್ ಶ್ರವಣ ಮಾಧ್ಯಮಗಳು ಬರ್ತವೆ, ಇವಾಗೆಲ್ಲ ಮಲ್ಟಿಮೀಡಿಯಾಸ್ ಇದ್ದಾವೆ. ಆಮೇಲೆ ಮೌಲ್ಯಮಾಪನ, ಇವಾಗ CC ಇದೆ, ಸತತ ಮತ್ತು ವ್ಯಾಪಕ ಮೌಲ್ಯಮಾಪನ, ಘಟಕ ಪರೀಕ್ಷೆ ಆಗಿರ್ಬೋದು, ನೈದಾನಿಕ ಪರೀಕ್ಷೆಗಳಾಗಿರ್ಬೋದು, ಓಕೆನಾ, ಪರಿಹಾರ ಬೋಧನೆಗಳಾಗಿರ್ಬೋದು. ಸೊ ಇವೆಲ್ಲ ಏನು ಮಾಡ್ತಾರಪ್ಪ ಅಂದ್ರೆ ನಿಮಗೆ ಕೇಳ್ತಾರೆ. ಇಷ್ಟು ನಾನು ಹೇಳ್ತಕ್ಕಂಥ ಓದಿದರೆ ಖಂಡಿತವಾಗಿ 25-26 ಮಾರ್ಕ್ಸ್ಗಳು ಸಿಕ್ಕೇ ಸಿಗ್ತವೆ. ನೀವು ಪ್ರಾಕ್ಟೀಸ್ ಮಾಡಿ. ಕ್ವಶನ್ ಪೇಪರ್ ಎಕ್ಸಾಮ್ ಆದ್ಮೇಲೆ ಕೂಡ ನಾನು TET ಆದ ನಂತರ ಲೈವಲ್ಲಿನೂ ಕೂಡ ಬರ್ತೀನಿ. ಸೊ ನಾನು ಏನು ಹೇಳಿದ್ದೀನಿ ಅನ್ನೋದನ್ನು, ಏನೆಲ್ಲ ಕ್ವಶನ್ ಪೇಪರ್ ಬೇಕು ಅನ್ನೋದನ್ನು ನಾನು ನಿಮಗೂ ಕೂಡ ಹೇಳ್ತೀನಿ. ಸೊ ಇಂಗ್ಲೀಷ್ಗೆ ಬಂದರೆ ಅಲ್ಲಿನೂ ಕೂಡ ನೀವೇನು ಮಾಡಿರಿ, ಪ್ರೋಸ್ ಮತ್ತು ಪೋಯೆಟ್ರಿಗಳನ್ನು ಪ್ರಾಕ್ಟೀಸ್ ಮಾಡಿಕೊಡ್ರಿ, ಓಕೆನಾ? ಸಿಂಪಲ್ ಗ್ರಾಮರ್ಗಳನ್ನು ಓದ್ಕೊಡ್ರಿ. ಪ್ರಿಫಿಕ್ಸಸ್ ಆಗಿರ್ಬೋದು, ಸಫಿಕ್ಸಸ್ ಆಗಿರ್ಬೋದು, ಲ್ಯಾಂಗ್ವೇಜ್ ಸೆಂಟೆನ್ಸ್ ಫಾರ್ಮೇಷನ್ಗಳನ್ನು ಮಾಡೋದಾಗಿರ್ಬೋದು, ಓಕೆ. ಈ ಪಾರ್ಟ್ಸ್ ಆಫ್ ಸ್ಪೀಚ್ದಲ್ಲಿರ್ತಕ್ಕಂಥ ಕಂಟೆಂಟ್ ಆಗಿರ್ಬೋದು, ಡೈರೆಕ್ಟ್ ಇಂಡೈರೆಕ್ಟ್ ಆಗಿರ್ಬೋದು, ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಆಗಿರ್ಬೋದು, ಚೆನ್ನಾಗಿ ಅವುಗಳನ್ನು ನೀವೇನು ಮಾಡ್ರಪ್ಪ ಅಂದ್ರೆ ಪ್ರಾಕ್ಟೀಸ್ ಮಾಡಿ. ಇಲ್ಲಿನೂ ಕೂಡ ಇಂಗ್ಲೀಷಲ್ಲಿ ನೀವೇನು ಮಾಡಬೇಕಂದ್ರೆ ಪೆಡಾಗಾಗಿಯಲ್ಲಿ ಪ್ರೋಸು, ಪೊಯೆಟ್ರಿ ಮತ್ತು ಗ್ರಾಮರ್ ಟೀಚಿಂಗ್ದು ಸ್ಪೆಸಿಫಿಕ್ ಆಬ್ಜೆಕ್ಟಿವ್ಸ್ ಓದಬೇಕು. ಆಮೇಲೆ ಟೀಚಿಂಗ್ ಮೆಥಡ್ಸ್ಗಳನ್ನು ನೋಡ್ಕೊಳ್ಬೇಕು, TLMಸ್ಗಳನ್ನು ಓದ್ಕೊಳ್ಬೇಕು, ಇವ್ಯಾಲ್ಯೂಯೇಷನ್ ಐಟಮ್ಸ್ಗಳನ್ನು ಓದ್ಕೊಳ್ಬೇಕು. ಸೊ ಸಿಂಪಲ್ ಇದೆ. ಸೊ ನಾವು ಓದುವಾಗ D.Ed second ಇಯರ್ದು ವಿಷಯಾಧಾರಿತ ಬೋಧನಾ ಪದ್ಧತಿ ಇಂಗ್ಲೀಷ್ ಇತ್ತು, TN Raju ಅವರು ಬರೆದಿರ್ತಕ್ಕಂಥ ಬುಕ್ಸ್ ಇತ್ತು. ಸೊ ನಾನು ಅದನ್ನೇ ರೆಫರ್ ಮಾಡಿದ್ದೆ. ಸೊ ಅದು ನನ್ನ ಕಡೆ ಇದೆ, ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ. TN Raju ಅವ್ರದ್ದು ಪಿನ್ ಟು ಪಿನ್ ಆಗಿರ್ತಕ್ಕಂಥ ಬುಕ್ಸ್ಗಳಲ್ಲಿ ಇರ್ತಕ್ಕಂಥ ಕಂಟೆಂಟ್ಗಳನ್ನು ಅವ್ರು ಕೊಟ್ಟಿದ್ರು, ನನಗೆ ಭಾಳ ಚೆನ್ನಾಗಿ ಅನಿಸಿತು. ಇನ್ನು ಸೈಕಾಲಜಿಯಲ್ಲಿ ಬಂದರೂ ಕೂಡ ನೀವು ವಿಶೇಷವಾಗಿ ಇಲ್ಲಿ ಏನಪ್ಪ ಅಂದ್ರೆ ಫಿಕ್ಸ್ ಕಂಟೆಂಟ್, ಮನೋವಿಜ್ಞಾನದ ವಿಧಾನಗಳು. ಸೊ ಇಲ್ಲಿಂದ ಯಾವತ್ತೂ ಕೂಡ ಪ್ರಶ್ನೆಗಳು ಬರ್ತದೆ. ವೀಕ್ಷಣೆ ಆಗಿರ್ಬೋದು, ಅಂತರಾವಲೋಕನ ಆಗಿರ್ಬೋದು, ವ್ಯಕ್ತಿ ಅಧ್ಯಯನ ಆಗಿರ್ಬೋದು, ಪ್ರಾಯೋಗಿಕ ವಿಧಾನ, ಯಾವತ್ತೂ ಕೂಡ ಬರ್ತಕ್ಕಂಥ ಪ್ರಶ್ನೆಗಳು. ಸ್ವಲ್ಪ ಮನೋವಿಜ್ಞಾನದ ಪಂಥ ಹೇಳಿಕೆಗಳು ಮತ್ತು ಮನೋವಿಜ್ಞಾನಿಗಳ ಬಗ್ಗೆ ನೋಡ್ಕೊಡ್ರಿ. ಒಂದೆರಡು ಕ್ವಶನ್ ಈಚೆಗೆ ಏನಾಗ್ತದಪ್ಪ ಅಂದ್ರೆ ಬರ್ತಾ ಇದ್ದಾವೆ. ಇನ್ನು ಬೆಳವಣಿಗೆ ಮತ್ತು ವಿಕಾಸ, ಅದರಲ್ಲಿ ಹಂತಗಳಿದ್ದಾವೆ. ಶೈಶವಾವಸ್ಥೆ ಆಗಿರ್ಬೋದು, ಉತ್ತರ ಬಾಲ್ಯಾವಸ್ಥೆ ಆಗಿರ್ಬೋದು, ತಾರುಣ್ಯಾವಸ್ಥೆ ಆಗಿರ್ಬೋದು, ಓಕೆನಾ? ಬೆಳವಣಿಗೆ ಮತ್ತು ವಿಕಾಸ ಪಿನ್ ಟು ಪಿನ್ ಹೋದರೆ 2-3 ಮಾರ್ಕ್ಸ್ ಆರಾಮಾಗಿ ಸಿಗ್ತದೆ. ಕಲಿಕೆ, ಕಲಿಕೆಯ ಸಿದ್ಧಾಂತಗಳು ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಓಕೆನಾ? ಕಲಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳು, ವೈಯಕ್ತಿಕ ಭಿನ್ನತೆ ಇದು ಇಂಪಾರ್ಟೆಂಟ್ ಇದೆ. ವ್ಯಕ್ತಿತ್ವ, ಬುದ್ಧಿಮತ್ತೆ ಮತ್ತು ಅನುವಂಶೀಯತೆ ಯಾವತ್ತೂ ಕೂಡ ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಸ್ವಲ್ಪ ಸೈಕಾಲಜಿಯಲ್ಲಿ ನೀವು ಓದಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದ್ರೆ D.Ed books. D.Ed ಬುಕ್ಸ್ಗಿಂತ ನನಗೆ ಏನು ಅನ್ನಿಸ್ತದಪ್ಪ ಅಂದ್ರೆ ಕೊಂಗವಾಡ ಮತ್ತು ವಾಮದೇವಪ್ಪ ಅಂತ ಎರಡು ಬುಕ್ಸ್ ಇದಾವೆ. ಸೊ ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ರೆಫರ್ ಮಾಡ್ತಿರ್ಬೋದು. ಸೊ ಕೊಂಗವಾಡ ಅವ್ರದ್ದು ಸ್ವಲ್ಪ ಭಾಳ ಟರ್ಮ್ಸ್ ಟಫ್ ಇದಾವೆ, ವಾಮದೇವಪ್ಪರದು ಕೂಡ ಹಾಗೆ ಇದೆ, ಏನು ವರಿ ಇಲ್ಲ. ಸೊ ಬಟ್ ನೀವು ಸ್ವಲ್ಪ DSERTದ ಸೈಕಾಲಜಿ ಮತ್ತು ಸ್ವಲ್ಪ ವಾಮದೇವಪ್ಪ ಅವ್ರದ್ದು ಓದಿದರೆ ಚೆನ್ನಾಗಿ ನೀವೇನು ಮಾಡ್ಕೊಳ್ಬೋದು, ರೆಫರ್ ಮಾಡ್ಕೊಳ್ಬೋದು. ಸೊ ಕಂಟೆಂಟ್ಗಳನ್ನು ನಾನು ಕೂಡ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಯಾವ್ಯಾವ ಕಂಟೆಂಟ್ಗಳನ್ನ ಏನೇನು ಇಂಪಾರ್ಟೆಂಟ್ಗಳನ್ನ ನೀವು ನೋಡ್ಕೊಂಡು ಹೋಗಬೇಕು. ಇನ್ನು ನಾನು ಸ್ವಲ್ಪ SSಗೆ ಬರ್ತೀನಿ ಸೆಕೆಂಡ್ ಪೇಪರ್ದವ್ರ ಕಡೆ. ಯಾಕಂದ್ರೆ SS ಅಲ್ಲಿ ಭಾಳ ಈಸಿ ಏನಪ್ಪ ಅಂದ್ರೆ 6ರಿಂದ 10ನೇ ತರಗತಿಯ ಪುಸ್ತಕಗಳನ್ನು ಓದ್ಕೊಳ್ಳೋದು. ಇಷ್ಟು ಓದ್ಕೊಂಡ್ರೆ ಸಾಕು ನಿಮಗೆ. 6 to 10 ಓದಿದರೆ ನಿಮಗೆ 60ದಲ್ಲಿ ಮಿನಿಮಮ್ ಒಂದು ಏನು ಮಾಡ್ತಾವಪ್ಪ ಅಂದ್ರೆ ವಿತ್ ಪೆಡಾಗೋಗಿ ಹಿಡಿದ್ರೆ 40 ಮಾರ್ಕ್ಸ್ಗಳನ್ನ ಸೆಕ್ಯೂರ್ಗಳನ್ನು ಮಾಡಬಹುದು. ಒಂದು 35 45 ಕ್ವಶನ್ಸ್ ಇರ್ತಾವೆ. ಸೊ 15 ಪೆಡಾಗೋಗಿ ಇರ್ತಾವೆ, 20 ಇರ್ಬೋದು. ಸೊ ಅದರಲ್ಲಿ ಒಂದು 30 ಕ್ವಶನ್ಸ್ಗೆ ನೀವೇನು ಮಾಡಬೇಕಪ್ಪ ಅಂತಂದ್ರೆ 6 to 10 ಎಲ್ಲ ಸಮಾಜ ವಿಜ್ಞಾನದ ಭಾಗ 1 ಭಾಗ 2 ಪುಸ್ತಕನ ಎಳೆ ಎಳೆಯಾಗಿ ಓದಬೇಕು.
ಸೊ ಇವಾಗ ಎಲ್ಲಿ ಯಾರು ಎಲ್ಲಿ ಅವುಗಳನ್ನ ಓದ್ಲಿಕ್ಕೆ ಹೋಗಬೇಡಿ, ಆ ಥರದ ಪ್ರಶ್ನೆಗಳು ಬರ್ತಾ ಇಲ್ಲ. ಸೊ ಪ್ರಶ್ನೆಗಳನ್ನು ಹೇಳಿಕೆಗಳ ಪರಿಗಣಿಸಿ ಅಂತ ಕೇಳ್ತಾ ಇದ್ದಾರೆ. ಹೇಳಿಕೆ ಪರಿಗಣಿಸಿ 1 ಸರಿ, 2 ಸರಿ, 3 ಸರಿ, 4 ಸರಿ, 2 3 ಸರಿ, 3 4 ಸರಿ, ಈ ಥರದ ಪ್ರಶ್ನೆಗಳು ಬಂದಾಗ ಸೊ ನೀವೇನು ಮಾಡಬೇಕು, ಡೆಪ್ತಾಗಿ ಓದಲೇಬೇಕು. ಸ್ವಲ್ಪ PUCಯಲ್ಲಿ ನಿಮ್ಗೆ ಏನು ಅನ್ನಿಸ್ತದಪ್ಪ ಅಂದ್ರೆ ನನಗೆ ಭಾಳ ಈಸಿ ಅಂತಂದ್ರೆ ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಮತ್ತು ಸ್ವಲ್ಪ ಜಿಯೋಗ್ರಫಿಗಳನ್ನು ನೋಡ್ಕೊಡ್ರಿ, ಓಕೆನಾ? ಇವು ಕೂಡ ಗೌರ್ಮೆಂಟ್ ಎಡಿಷನ್ ಬುಕ್ಸ್ ಇದಾವೆ, PUCದು ಆಲ್ರೆಡಿ ಎಲ್ಲ ಕಡೆ ಅವೈಲೇಬಲ್ ಇದಾವೆ, ವೆಬ್ಸೈಟಲ್ಲಿನೂ ಕೂಡ ಹಾಕಿದ್ದಾರೆ. ಅವುಗಳನ್ನು ನೋಡಿದರೂ ಕೂಡ ಸಾಕು. ಸೊ KRTETನ ಆರಾಮಾಗಿ ನೀವು ಈಸಿಯಾಗಿ ಮಾಡ್ತೀರಿ. ಇಲ್ಲಿನೂ ಕೂಡ ಇತಿಹಾಸ ಬೋಧನಾ ವಿಧಾನ, ಪೌರನೀತಿ ಬೋಧನಾ ವಿಧಾನ, ಭೂಗೋಳಶಾಸ್ತ್ರ ಬೋಧನಾ ವಿಧಾನ, ಆಮೇಲೆ ಮೌಲ್ಯಮಾಪನ ಹೇಗೆ ಮಾಡ್ತೀರಿ. ಇಲ್ಲಿ ಬೋಧನಾ ಕಲಿಕಾ ಸಾಮಗ್ರಿ ವಿಶೇಷವಾಗಿ ಗೋಳ ಮತ್ತು ನಕಾಶೆಗಳು, ಕಾಲಚಕ್ರ, ಕಾಲರೇಖೆ ಮೇಲೆ ಯಾವತ್ತೂ ಪ್ರಶ್ನೆಗಳನ್ನ ಕೇಳ್ತಾರೆ, ಓಕೆನಾ? ಕಲಿಕಾ ಸಾಮಗ್ರಿಗಳಲ್ಲಿ ನಕಾಶೆಗಳ ಮೇಲೆ ಬರ್ತಾವ, ಹರಿವು ಪಟಗಳ ಮೇಲೆ ಬರ್ತದೆ. ಆಮೇಲೆ ಪ್ರಸ್ತುತ ಸಮಾಜ ವಿಜ್ಞಾನದ ಸ್ಥಾನ ಏನದ, ಆಮೇಲೆ ಸಮಾಜ ವಿಜ್ಞಾನ ಅನ್ಯ ವಿಷಯದೊಂದಿಗೆ ಹೇಗೆ ಸಂಬಂಧವನ್ನು ಕಲ್ಪಿಸಿದೆ ಅಂತಕ್ಕದ್ದನ್ನು ಹೇಳ್ತಾರೆ. ಇಷ್ಟು ನೋಡಿಕೊಂಡ್ರೆ ಸಾಕು. ನಾನು ಹೇಳಿರ್ತಕ್ಕಂಥ ಅಂಶಗಳನ್ನ ಚೆನ್ನಾಗಿ ನೋಡ್ಕೊಡ್ರಿ. ಸೊ ಖಂಡಿತವಾಗಿ KRTETಲಿ ನೀವು ಹೆಚ್ಚು ಅಂಕಗಳನ್ನ ಗಳಿಸ್ತೀರಿ. ಹೇಳಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನ ಚೆನ್ನಾಗಿ ರಿವಿಷನ್ ಮಾಡಿ. ಸೊ ನೆಕ್ಸ್ಟ್ ನಾನು ಕೂಡ ವಿಡಿಯೋಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬಾಯ್.